Hey guys, good morning. Hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಗೈಸ್, ಇವತ್ತು ಎದ್ದ ತಕ್ಷಣ ತಿಂಡಿ ಮಾಡೋಕ್ಕೆ ಬಂದಿದ್ದೀನಿ. ಸೊ ಫಸ್ಟ್ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಕುಡ್ಕೊಂಡು ಇವತ್ತು ರೊಟ್ಟಿ ಮತ್ತು ಕ್ಯಾರೆಟ್ ಪಲ್ಯ ಮಾಡಿದ್ದೀನಿ ತಿಂಡಿಗೆ. ಸೊ ಬೇಗ ಬೇಗ ತಿಂಡಿ ತಿನ್ಕೊಂಡು ಚಿಂಟುನ ಸ್ಕೂಲಿಗೆ ಬಿಟ್ಬಿಟ್ಟು ಬರೋಣ ಅಲ್ಲ.
ಗೈಸ್, ಇವಾಗಿನ್ನು ಜಸ್ಟ್ ಚಿಂಟುನ ಡ್ರಾಪ್ ಮಾಡಿ ಸ್ಕೂಲಿಗೆ ಬಂದೆ. ಆ್ಯಂಡ್ ಬರುವಾಗ ಹೇಳ್ತಾನೆ ಚಿಂಟು ಅವ್ರ ಪಪ್ಪ ಏನೋ ಮಾಡಬೇಕಂತೆ ಚಾಪ್ಸಿ ಕೈಂಡ್ ಆಫ್. ಗೈಸ್, 8-10 ಜನಕ್ಕೆ ನಾನು ಅಷ್ಟೊಂದೆಲ್ಲ ಸಾಮಾನು ತಂದಿಟ್ಕೊಂಡಿರ್ತೀನಿ. ಆ ಪುಣ್ಯಕ್ಕೆ ಆ್ಯಕ್ಚುಲಿ ಈ ಸಲ ಶನಿವಾರ ನೀವೇ ನೋಡಿದ್ರಲ್ಲ, ಸಂತೆ ಮಾಡ್ಕೊಂಡು ಬಂದೆ. ಇಲ್ಲಾಂದರೆ ನಾನು ಜಾಸ್ತಿ ಜನಕ್ಕಾಗೋಷ್ಟು ಏನೂ ತಂದಿಟ್ಕೊಳ್ಳಲ್ಲ. ಈ ಸಲ ಚಿಂಟು ಅದು ಇದು ಕೇಳ್ತಾ ಇರ್ತಾನೆ ಅಂದ್ಬಿಟ್ಟು ತೊಗೊಂಡು ಬಂದು ಇಟ್ಟಿದ್ದೆ. ಸೊ ಹಾಗಾಗಿ ಬಚಾವು. ಇಲ್ಲ ಅಂದರೆ 8-10 ಜನಕ್ಕೆ ಮಾಡುವಷ್ಟು ಸಾಮಾನು ನಾನು ಇಡೋದಿಲ್ಲ. ಬನ್ನಿ, ಇವಾಗ ಹೋಗಿ ಮಾಡೋಣ ಚಾಪ್ಸಿ ಶ್ವೇಸ್ ಸ್ಪೆಷಲ್.
ಇಲ್ಲಿ ಒಗ್ಗರಣೆಗೆ ನಾನು ಇವತ್ತು ಕಾಯಿನ ಹಾಕೊಂಡಿದ್ದೀನಿ. ಯಾಕೆಂದರೆ ತುಂಬ ಜಾಸ್ತಿ ಜನಕ್ಕೆ ಅಲ್ಲ, ಹಾಗಾಗಿ ಸ್ವಲ್ಪ ಒದಗ್ಲಿ ಅಂತ. ಅದು ಬಿಟ್ಟರೆ ಒಂದು 3 ಈರುಳ್ಳಿ, 2 ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಮತ್ತು ಚಕ್ಕೆ, ಲವಂಗ, ಕಾಳುಮೆಣಸು ಇಷ್ಟು ಹಾಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಹಸಿ ಶುಂಠಿ ಇಷ್ಟನ್ನ ಫ್ರೈ ಮಾಡಿಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಳೋಣ.
ಗೈಸ್, ಇವಾಗ ಟೈಮ್ ಬಂದು 10 ಗಂಟೆ 20 ನಿಮಿಷ. ಚಿಂಟುಗೆ ಅನ್ನ ಮಾಡಿಟ್ಟೆ, ನನಗೆ ಟೀ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಗ್ಗರಣೆ ಹಾಕೋಕ್ಕೆ ಚಾಪ್ಸಿ, ಗ್ರೀನ್ ಚಾಪ್ಸಿ ಒಗ್ಗರಣೆ ಹಾಕೋಕ್ಕೆ ಕುಕ್ಕರ್ಗೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಒಗ್ಗರಣೆ ಹಾಕೋಣ. ಫಸ್ಟು ಈರುಳ್ಳಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ ಇವತ್ತು. ಸಮ್ಟೈಮ್ಸ್ ರೇರಾಗಿ ಮಾಡುವಾಗ ನಾನು ಕ್ಯಾಪ್ಸಿಕಮ್ ಹಾಕ್ತೀನಿ, ಚೆನ್ನಾಗಿರತ್ತೆ. ಇದು ಬಂದು ನಾನ್ ವೆಜ್ ಚಾಪ್ಸ್ ಅಲ್ಲ, ವೆಜ್ ಚಾಪ್ಸಿ, ವೆಜ್.
ಇದನ್ನು ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಇದಕ್ಕೆ ಗ್ರೀನ್ ಮಸಾಲಾನ ಆ್ಯಡ್ ಮಾಡೋಣ.
ಟೀ ರೆಡಿ ಆಯಿತು, ಕುಡಿತಾ ಇದ್ದೀನಿ. ಇನ್ನು ಬಟ್ಟೆ ಒಗಿಬೇಕು. 1 ಬಕೆಟ್ ಕುಕ್ಕರಲ್ಲಿ ಇಟ್ಬಿಡೋಣ.
ಒಗ್ಗರಣೆ, ಒಗ್ಗರಣೆ ಏನಂತೀರಾ ನೀವು? ಘಮ ಘಮ ಅಂತ ಇದೆ. ಇದೊಂದು 2 ಮಿನಿಟ್ಸ್, 1 ಮಿನಿಟ್ ಈ ರೀತಿ ಆದಮೇಲೆ ಮಿಕ್ಕಿರೋ ಖಾರ ಎಲ್ಲ ಅದಕ್ಕೆ ಹಾಕೋಣ. Guys, finally veg chopsy ready ಆಗ್ತಾ ಇದೆ. ಸೊ ನೋಡಿ.
ಒಂದೆರಡು ತಪ್ಪಿದ್ರೆ 3 ವಿಸಲ್ ಹಾಕ್ಸೋಣ. ಯಾಕೆ ಅಂದರೆ ಆ ಗ್ರೀನ್ ಮಸಾಲ ಇರುತ್ತಲ್ಲ, ಅದು ಚೆನ್ನಾಗಿ ಬೇಯಬೇಕು. ಸೊ ಹಾಗಾಗಿ ಅದರ್ವೈಸ್ ನಾನು ಏನು ಇದಕ್ಕೆ ಆ್ಯಡ್ ಮಾಡಿದ್ದೀನಲ್ಲ ವೆಜ್ ಥಿಂಗು, ಅದು ಬೇಯುತ್ತೆ ಆರಾಮಾಗಿ, ಒಂದು ವಿಸಲ್ಗೆ ಅದು ಬೆಂದೋಗ್ಬಿಡುತ್ತೆ. ಬಟ್ ಮಸಾಲ ಚೆನ್ನಾಗಿ ಬೇಯೋದು ಬೇಕಲ್ಲ, ಅದಕ್ಕೋಸ್ಕರ ಒಂದು 2 ಅಥವಾ 3 ವಿಸಲ್ಸ್ ಹಾಕ್ಸೋಣ. ಗೈಸ್, ಊರಿಗೆ ಹೋಗ್ಬೇಕು ಅಂದರೆ ಸುಮ್ಮನೆ ಹೋಗೋಕ್ಕಾಗಲ್ಲ, ಜವಾಬ್ದಾರಿಗಳು ತುಂಬ ಇರುತ್ತೆ. ಆ್ಯಂಡ್ ಈ ದೇವ್ರ ಮನೆದು ಒಂದು ಜವಾಬ್ದಾರಿ ಅಲ್ವಾ? ಸೊ ಆ್ಯಕ್ಚುಲಿ ಡಬ್ಬಿ ಎಲ್ಲ ಗಲೀಜಾಗಿತ್ತು. ಸೊ ಅದೆಲ್ಲ ಕ್ಲೀನ್ ಮಾಡಿ ಈಗ ತುಪ್ಪ ತುಂಬಿಟ್ಟು ಹೋಗ್ತಾ ಇದ್ದೀನಿ. ಇದು ಬಂದು ತುಪ್ಪದ ದೀಪ ಹಚ್ಚೋಕ್ಕೆ ಯೂಸ್ ಮಾಡ್ತೀವಲ್ಲ, ಆ ತುಪ್ಪ. ನಾನು ಇಲ್ದ ಹೋದಾಗ ಹಚ್ಚೋಕ್ಕೆ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಎಲ್ಲ ಫಿಲ್ ಮಾಡಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಆಮೇಲೆ ನನ್ನನ್ನು ಬೈಕೋಬಾರ್ದು ಅಲ್ಲ.
ಗೈಸ್, ಬಟ್ಟೆ ಒಗ್ದಾಯ್ತು. ಟೈಮ್ ಬಂದು 12 ಗಂಟೆ. ನೋಡಿ, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಬೇಗ ಬೇಗ ಹೋಗ್ಬೇಕೀಗ. ಸೊ ಬನ್ನಿ ಹೋಗೋಣ. ಅಪ್ಪ ಗೈಸ್, ಏನು ಗೊತ್ತಾ ಗೈಸ್, ನೋಡಿ ಪಾಪ ನಾನು ಹುಡ್ಗಂಗೆ ಏನು ಬರ್ತಾ ಇದೆ ಟಿವಿನಲ್ಲಿ, ಅನೇಬಲ್ ಟು ಲೋಡ್ ಅಂತೆ, ಏನೋ ಸರ್ವರ್ ಸರ್ಟಿಫಿಕೇಟ್ ಹ್ಯಾಸ್ ಎಕ್ಸ್ಪೈರ್ಡ್ ಅಂತೆ.
ಅದೇನೆ ಈ ಕೆಳಗಡೆ ಟಿವಿಗೂ ಟೈಮ್ ಬೇಕಾಯ್ತದೆ.
TV is different from the current time, please check time settings ಅಂತೆ. ಕರೆಂಟ್ ಟೈಮ್ ಸೆಟ್ಟಿಂಗ್ 5:31 ಅಂತೆ. ಚಿಂಟು.
ಎಂತ ಮಾಡ್ಲಿ?
GMT.
ಟೈಮಾ?
5:30 IST ಅಂತ ಹಾಕಬೇಕು.
ಈಗೆಂತ ಏನ್ ಅಮ್ಕೋದ್ರು ಆಯ್ತಾ.
ಪಾಪ ಮಗುಗೆ ಕೆಳಗಡೆ ಟಿವಿನಲ್ಲೂ ಹಾಗೆ ಬರುತ್ತೆ, ಇಲ್ಲಿ ಮೇಲ್ಗಡೆ ಟಿವಿನಲ್ಲೂ ಈಗ ಹಾಗೆ ಬರ್ತಾ ಇದೆ. I don't know what's going wrong with this TVs. Guys, ಎಲ್ಲರೂ ಹೇಳ್ತಾ ಇದ್ರಿ. ಆ್ಯಂಡ್ ಮೋರ್ ಓವರ್ ಈಗ ಕ್ರ್ಯಾಬ್ ಗೀ ರೋಸ್ಟ್ ಮಾಡಿದ್ದೆ ಅಲ್ಲ, ಅದಕ್ಕೆ ಯಾರೋ ಒಬ್ರು ಕಮೆಂಟ್ ಮಾಡಿದರು, ನಿಮ್ಮ ಮಗ ಚಪಾತಿ ಕೇಳಿದ್ರು ಮಾಡಿಕೊಡ್ಲಿಲ್ವಾ ಅಂತ. ಡೆಫಿನೆಟ್ಲಿ ನನ್ನ ಮಗ ಏನು ಕೇಳಿದ್ರು ಮಾಡಿಕೊಡ್ತೀನಿ, ನಾನು ಮಾಡ್ಕೊಡ್ತೀನಿ ಅಂತಲೇ ಹೇಳಿದೆ. ಬಟ್ ಅವನು, ಅಮ್ಮ ಈಗ ಫ್ರೆಶ್ಶಾಗಿ ಮಾಡೋದಾದರೆ ಬೇಡಮ್ಮ, ಆಲ್ರೆಡಿ ಹಿಟ್ಟಿದ್ರೆ ಮಾಡಿಕೊಡಮ್ಮ ಅಂತ ಹೇಳ್ದ. ಇಲ್ಲ ಅಂದರೆ ನೀನೆಲ್ಲ ಮಾಡ್ಕೊಂಡು ನಂಗೆ ಮಾಡ್ಕೊಡೋದು ಬೇಡವೇ ಬೇಡ ಅಂತ ಅವನು ಪಟ್ಟಾಗಿ ಏನದು ಹಠ ಮಾಡ್ತಾನೆ. ಸೊ ಹಾಗಾಗಿ ಅವತ್ತಿನ ದಿನ ಮಾಡಿಕೊಟ್ಟಿಲ್ಲ ಅಷ್ಟೇ ಅಲ್ವಾ ಪುಟ್ಟ?
ಸೊ ಅವನು ಏನು ಕೇಳಿದ್ರು ನಾನು ಮಾಡಿಕೊಡ್ತೀನಿ. ನಾನು ಯಾವತ್ತೂ ಮಾಡಿಕೊಡಲ್ಲ ಅಂತ ಹೇಳಲ್ಲ. ಪರವಾಗಿಲ್ಲ, ನನಗೆ ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ಚಿಂಟು ಚಂದ ಇರಬೇಕು ಅಂತ I always support him. So ಇವತ್ತು ಮತ್ತು ಆ್ಯಂಡ್ ಮೋರ್ ಅವರೆಲ್ಲರೂ ಹೇಳ್ತೀರಾ ಅಲ್ಲ, ಅವನಿಗೆ ಮನೆ ಫುಡ್ ಕೊಡಿ, ಮನೆ ಫುಡ್ ಕೊಡಿ ಸ್ನ್ಯಾಕ್ಸಿಗೆ ಅಂತ. ಇವತ್ತು ಆ್ಯಕ್ಚುಲಿ ಚಾಪ್ಸಿ ಇದೆ, ಅದಕ್ಕೇ ರೊಟ್ಟಿನೂ ಇತ್ತು. ಸೊ ಅದೇ ಸ್ನ್ಯಾಕ್ಸ್ ಆಗತ್ತೆ ಅಂತ ನಾನು ಲೆಕ್ಕಾಚಾರ ಹಾಕಿದ್ದೆ. ಮನೇಲಿ ನೂಡಲ್ಸು ಇದೆ, ಎಲ್ಲ ಇದೆ. ಬಟ್ ನಾನು ಅದೇನು ಕೊಡೋದು ಬೇಡ, ಇವತ್ತು ರೊಟ್ಟಿ ಮತ್ತು ಚಾಪ್ಸ್ ಕೊಡೋಣ ಈವ್ನಿಂಗಿಗೆ, ಸಖತ್ತಾಗಿರುತ್ತೆ ಅಂತ ನಾನು ಅಂದ್ಕೊಂಡ್ರೆ ಅವನಿಗೆ ಬೇಡವಂತೆ ಗೈಸ್. ನಾ ಏನು ಸುಳ್ಳು ಹೇಳ್ತಾ ಇಲ್ಲ, ನಿಜ ಹೇಳ್ತಾ ಇದ್ದೀನಿ. ಬಟ್ ನಾನು ಎಷ್ಟೇ ಮಾಡಿದ್ರು ಅವನು ಅದನ್ನು ತಿನ್ನಲ್ಲ. ಸೊ ಅದಕ್ಕೋಸ್ಕರ ನಿಮಗೆ ಅಂತ ಆ್ಯಂಡ್ ನನಗೆ ಅಂತ, ಅವ್ನು ತಿನ್ನಿಲ್ಲ ಅಂದರೆ ನನಗೆ ಅಂತ ಎಲ್ಲ ಆಗತ್ತೆ ಅಂದ್ಬಿಟ್ಟು ಇವತ್ತು ಎರಡು ಐಟಮ್ಸು ತೊಗೊಬಂದಿದ್ದೀನಿ. ಬನ್ನಿ.
ಎರಡು ಐಟಮ್ ಅದೇ ಹೆಲ್ದಿ ಅಂತಾನೆ.
ಸೊ ಒಂದು ಬಂದು ಆ್ಯಕ್ಚುಲಿ ನಿನ್ನೆ ನಾವು ಅವಕಡೋ ಸ್ಯಾಂಡ್ವಿಚ್ ಮಾಡಿದ್ವು.
ಟೋಸ್ಟ್ ಅಮ್ಮ.
ಟೋಸ್ಟ್, ಅವಕೋಡ ಟೋಸ್ಟ್ ಮಾಡಿದ್ವಲ್ಲ, ಸೊ ಅದು ಇನ್ನೂ ಇತ್ತು ನಮಗೆ, ಸಾಕ ಅಷ್ಟು ಜಾಸ್ತಿ ಆಗತ್ತೆ. ಸೊ ಅಮ್ಮ, ನೀನು ರೊಟ್ಟಿ ಕೊಡೋದಾದರೆ ನನಗೆ ರೊಟ್ಟಿ ಬೇಡ, ನೀನು ನನಗೆ ಅದನ್ನೇ ಕೊಡು ಅಂತ ಹೇಳ್ದ. ಸೊ ಹಾಗಾಗಿ ಅವಕಡೋ ಟೋಸ್ಟ್. ಚಿಂಟು, ಹತ್ತತೆ ಕೊಡು.
ಯಾ ಟಿವಿನೂ ಏನಪ್ಪ ಇದು?
ಇನ್ನೊಂದು ರೊಟ್ಟಿ ಮತ್ತು ಚಾಪ್ಸಿ ಸಖತ್ತಾಗಿದೆ, ಬಾಯಲ್ಲಿ ನೀರು ಬರ್ಸುತ್ತೆ ನೋಡಿ. ವಾ.
ನಾನು ಕುಡ್ಕೋತೀನಿ.
ಸೊ ಚಿಂಟುಗೆ ಹಾಲು ಮತ್ತು ಅವಕಡೋ ಟೋಸ್ಟ್ನ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಹಾಲಲ್ಲಿಡು ನೋಡೋಣ.
ಅದು ಒಂಚೂರು ತಿಂತೀನಿ.
ಅದನ್ನು ತಿಂತೀಯಾ? ನೋಡಿ ಇವನು ಹಿಂಗೆ. ಚಿಂಟುಗೆ ಸ್ನ್ಯಾಕ್ಸ್ ಬಂದು ತೆಗೀದು ಲಿಡ್. ಹಾಲು ಹಾಲೇ ಮುಕ್ಕಲ್ ತಂದಿದ್ದೆ, ಸ್ವಲ್ಪ ಕುಡಿದ್ಬಿಟ್ಟ. ಅವಕಡೋ ಇದು what you call?
Avocado paste.
Avocado paste with bread toast and ರೊಟ್ಟಿ ವಿತ್ ಚಾಪ್ಸಿ. ಯಾವ್ದು ಬೇಕು ಅಂದರೆ ಅವನಿಗೆ ಅದು ಬೇಕಂತೆ. ನೂಡಲ್ಸ್ ಇವತ್ತು ಬಂದ್ ಮಾಡಿದ್ದೀನಿ. ಸೊ ಜೊತೆಗೆ ಜ್ಯೂಸ್. ಹಾಲು ಈಗ ಕುಡ್ದಿದ್ಯಾ ಮಗ, ಜ್ಯೂಸ್ ಬೇಕಾ? Not necessary, juice later after having this.
ನಂಗೆ ಅದಕ್ಕೇನೆ ಅಮ್ಮ, ನನಗೆ ಹಾಲು ಬೇಡ ಅಂದ್ರು ನಂಗೆ ಆಯ್ತು, ಆಮೇಲೆ ಕುಡಿಬೋದಿತ್ತು.
ಹಾಲು
ನಂಗೆ ಈಗ ಇದು ಕುಡಿಯೋ ಮನ್ಸಿತ್ತು, ಯಾವಾಗ ಕುಡಿಯಕ್ಕಾಗುತ್ತೆ?
ಆಯ್ತು, ಪರವಾಗಿಲ್ಲ, ಅದನ್ನ ತಿನ್ಬಿಟ್ಟು ಜೊತೆ ಕುಡಿ, ಏನೂ ಆಗಲ್ಲ, ಆಯ್ತಾ?
ಹಿಂಗೆ ಮಾಡ್ತೀಯ ಯಾವಾಗ್ಲೂ.
ನೋಡಿ ಗೈಸ್, ಹೆಲ್ದಿ ಫುಡ್ ಕೊಟ್ರೆ ಅಮ್ಮನ ಮೇಲೆ ಹೇಗೆ ಹೇಗೆ ಕೆಂಡ ಕಾರ್ತಾನೆ ಅಂತ ನೋಡು.
ಕೊಡು ಅದ.
ಟಿವಿ ಬರ್ತಾ ಇಲ್ಲ.
ನಾನು ಸಾಯ್ಲಿ ಅದು, ಟಿವಿನೇ ಬೇಡ ಇವು.
ಗೈಸ್, ಇದು ಅಂಕೋಲಾ ಸ್ಲ್ಯಾಂಗ್ ಅದು ಸಾಯ್ಲಿ ಅನ್ನೋದು.
ಬಿಸಾಕೋದಲ್ಲ.
ಏನ್ ಹೇಳಿದ್ರು ಅಷ್ಟೇ, ಅಂಕೋಲಾ ಜನಗಳು ಏನಂತಾರೆ ಗೊತ್ತಾ? ಸಾಯ್ಲಿ ಬಿಡ, ಅದು ಸಾಯ್ಲಿ ಬಿಡ ಅಂತಾರೆ.
ಅಮ್ಮ ಏನಮ್ಮ?
ಒಂದು ಕೋಪ ನೋಡಿ, ಎಷ್ಟು ತನಕ ಉಗ್ರ ನರಸಿಂಹ ಥರ ಇದ್ದ, ಈಗ ನೋಡಿ ಮುಖ ಹೆಂಗೆ ಮಾಡ್ಕೊಂಡ ಶಾಂತ ರೂಪಕ್ಕೆ. ಆಫ್ the camera ಒಂಥರ, ಆನ್ the camera ಒಂಥರ. ಸೊ ಬನ್ನಿ ಗೈಸ್, ಇವಾಗ ನಾವು ಇದನ್ನ ತಿನ್ನೋಣ. ನಾನಂತೂ ರೊಟ್ಟಿ ಮತ್ತು ಚಾಪ್ಸಿ ತಿಂತೀನಿ.
ಜ್ಯೂಸ್ ಕೊಡು ಕೈಗೆ.
ಸೊ ಚಿಂಟು ಕ್ರ್ಯಾನ್ಬೆರಿ ತೆಗೆಸ್ಕೊಂಡಿದ್ದಾನೆ, ಬೇಕು ಅಂತ ತಗೋ ಮಗ, ಹಾಕು.
ಆಯ್.
ಇವಾಗ ನಾನು ಸ್ನ್ಯಾಕ್ಸ್ ತಿಂದ್ಬಿಟ್ಟು ಸ್ನಾನಕ್ಕೆ ಹೋಗ್ತೀನಿ. ಹಾಂ, ಚೆಲ್ಲು ಚೆಲ್ಲು, ಎಳೆ ಮಗು, ನಿಂಗೆ ಬಿಡೋಕ್ಕೂ ಬರಲ್ಲ. ಗೈಸ್, ವೈನ್ ಥರ ಇದೆಯಲ್ಲ ಗೈಸ್, ಸಾಕು. ಇದೆಲ್ಲ ಕ್ಲೀನಾಗಿ ಒರೆಸ್ಬೇಕಾ?
ಅಮ್ಮ, ನಿನ್ಗಮ್ಮ ಚಂದ ಆಗುತ್ತೆ ಅಮ್ಮ.
ಏನು?
ಅದೊಂಚೂರು ಫ್ಲೇವರ್ ಬರುತ್ತೆ ನಿಂದು.
ಹಾಂ, ರೊಟ್ಟಿಗೆ.
ಹಾ, ಉಪ್ಪು ಖಾರ ಇಲ್ದಿರೋ ರೊಟ್ಟಿಗೆ ಒಂಚೂರು ಸ್ವೀಟ್ನೆಸ್ ಎಲ್ಲ ಬರುತ್ತೆ.
ಹಾಂ, ಹೌದು, ನಿಂಗೆ ಇದು ಉಪ್ಪು ಖಾರ ಇಲ್ದಿರೋ ರೊಟ್ಟಿ ಅಲ್ಲ?
ಹಾ, ಮತ್ತೆ ರೊಟ್ಟಿಗೇನಿರುತ್ತೆ?
ಹಾಂ, ತಿನ್ನಪ್ಪ ತಿನ್ನು.
ಇದನ್ನೀಗ ಹಾಕೊಳ್ಳೋದು ಬೇರೆ, ಈಗ ಹಾಕಬೇಕಲ್ಲ ನಾನು, ಅದು ಬೇಜಾರು.
ಪೇಸ್ಟಿಗೆ ಅದು ತಂದಿದ್ದೀನಲ್ಲ, ಹಾಕೋ. ಎಲ್ಲ ಮಿಕ್ಸ್ ಹೊಡಿ ಒಂದ್ಸಲ.
ಇದೇನೋ ಒಂದು ಎರಡು ಆಯ್ತದಷ್ಟೇ.
ಇಲ್ಲ, 3-4 ಆಗುತ್ತೆ. ಕಮ್ಮಿ ಕಮ್ಮಿ ಹಾಕೋ, ಜಾಸ್ತಿ ಹಾಕೊಳ್ಳೋದಕ್ಕಿಂತ ಕಮ್ಮಿ ಕಮ್ಮಿ ಹಾಕ್ಕೊಂಡ್ರೆ ತುಂಬ taste.
You don't like, that's why you are telling like that.
No, it's good only.
Filling
I ate yesterday many. I think 2, 2.5 I ate.
ನಿನ್ಗೆ ಇಷ್ಟ ಆಗಲ್ಲ ಅಲ್ಲ, ಯಾಕೆ ತಿಂದೆ?
ಇಲ್ಲ, ಚೆನ್ನಾಗಿತ್ತು. Once in a while we can eat.
ಮನ್ಸಿನೇ ಇಲ್ಲ, ಮನ್ಸಿನೇ.
ಸಾಕು, ಒಂದೊಂದೇ ಹಾಕೊಂಡು ತಿನ್ನು, ಅದು ಮೆತ್ತಗಾಗ್ಬಿಡುತ್ತೆ.
ಅಯ್ಯೇ ಅಮ್ಮ, ನನಗೇನು ಅದಕ್ಕೆ ಪುರ್ಸತ್ತಿಲ್ಲ ಅನ್ಕಂಡೆ,
ಇದು ನಂದಿದೆ.
ಮಾಡಕ್ ಕೆಲ್ಸ ಇಲ್ಲ ಅನ್ಕಂಡೆ, ಬೇರೆ ಕೆಲ್ಸಕ್ಕಿಲ್ಲ ಅಂತಾರೆ.
ಇಲ್ವೋ,
ಚೆನ್ನಾಗಿರಕ್ಕಲ್ಲ ಅಮ್ಮ, ಎಷ್ಟು ಸತಿ ಹಾಕೊಂಡ್ ತಿಂತಾರೆ.
ತೂರ್ ಹಾಗೆ ಹಾಕೊಂಡು ತಿನ್ನು, ಅದು ಮೆತ್ತಗಾಗ್ಬಿಡುತ್ತೆ. ಅದು ಕ್ರಿಸ್ಪ್ ಇದ್ರೇ ಚಂದ.
ಏ,
ಸಾಕು, ಈಗ ಎರಡು ಹಾಕೊಂಡಿದ್ದೆಲ್ಲ ತಿನ್ನು.
I will finish it up fast fast.
As you wish, I will eat. I can't wait.
Okay, want
Guys, ಬನ್ನಿ ಗೈಸ್, ನಾವು ನಮ್ಮ ರೊಟ್ಟಿ ತಿನ್ನೋಣ. ರೊಟ್ಟಿ ಈಗ ಸುಟ್ಕೊಂಡು ಬಂದೆ, ಬಿಸಿ ಬಿಸಿ ತಿನ್ನಬೇಕಿತ್ತು. ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಲೇಟ್ ಆಯಿತು. ಆ್ಯಂಡ್ ನಾನು ಇನ್ನೂ ಸ್ನಾನ ಮಾಡಿಲ್ಲ ಗೈಸ್, ಈಗ ಮಾಡಬೇಕು.
time.
ಸಖತ್ತಾಗಿದೆ. ಬೆಳಗ್ಗೆ ಹೇಳ್ದೆ ಎಲ್ಲ ಚಾಪ್ಸಿ ಮಾಡಿದೆ ಅಂತ, ಇದೆ ಪಾರ್ಸಲ್ ಮಾಡಿ ಕೊಟ್ಟೆ.
ಪಾರ್ಸಲ್ಲ
ಸ್ವಲ್ಪ ಮಾತ್ರ ಇಟ್ಕೊಂಡೆ ಮನೆಗೆ ಅಂತ.
ಪಾರ್ಸಲ್ಲ ಪಾರ್ಸಲ್ಲ.
ಹಾಂ, ನಿಮ್ಮ ಪಪ್ಪ ಯಾರಿಗೋ ಕೊಟ್ಟ, ಮಾಡಿಸ್ಕೊಂಡು ಹೋದ.
ಹೇ ವಾಯ್ ವೈ ನಿಂದೇವೆ, ನೀನು ಮಾಡಿದ್ದು.
ಹ್ಞೂ.
ಯಾರು ಫುಡ್ ಆನ್ ಟಾಪ್.
ಹ್ಞೂ ಹ್ಞೂ ಸಖತ್ತಾಗಿದೆ.
ಅದು ತಿನ್ಬಾರ್ದಿತ್ತು ನಾನು ಆ ಬ್ರೆಡ್.
ಬೇಕಾ ತಗೋ ಇದನ್ನು.
ಬೇಡ.
ಇನ್ನೂ ಐತೆ ಎಲ್ಲ ಪೇಸ್ಟ್ ಅಷ್ಟೊಂದು.
ಅದೇ.
ಹ್ಞೂ.
ನಾನು ಹೇಳ್ದೆ ತಾನೇ, ಒಂದೇ ಅವಕಾಡೋ ಸಾಕು ಅಂತ.
ನೀನು ಹೇಳಿದ್ದು ಒಂದೇ ಎರಡಕ್ಕೆ ಆಗೋದು ಅಂತ. ನಾನು ಹೇಳ್ದೆ ಐದಾರು ಆಗುತ್ತೆ ಅಂತ.
ಅಯ್ಯೇ ಅಮ್ಮ, ಮಾತು ಬದಲಿಸ್ಬೇಡ. ನೀನು ಹೇಳಿದ್ದು 2-3 ಆಗುತ್ತೆ. 2-3, ನಾಟ್ ಐದಾರು. ಐದಾರಲ್ಲಿ 2-3 ಅಲ್ಲಿ. ನಾನು ಹೇಳಿದ್ದು ಒಂದೆರಡು ಆಗುತ್ತೆ ಅಂತ. ನೀನು
ನಿಮ್ಮ ಅಜ್ಜಿ ಹತ್ರ ಬಂದಿದೆ, ತಗೊಂಡು.
ಅವೆಲ್ಲ ಬೇಡ ನನಗೆ. ಅಂತ ಸರ್ಕಸ್ ಎಲ್ಲ ಬೇಡ. ನಾಳೆ ಬ್ರೆಡ್ ತಂದು ನಾಳೆ ಇಟ್ಕೊಂಡ್ರೆ ಆಯ್ತು.
ಹ್ಞೂ, ಬಿಡು ಮತ್ತೆ.
ಚೂರು ಚೂರು ಜಾಗ, ಖಾಲಿ ಜಾಗ ಇರೋ ಕಡೆ ಮಿತ್ಕತ್ತೀನಿ.
ನಾಳೆ ಲೈಟ್ ಪೇಸ್ಟ್ ಮಾಡಿಕೊಂಡು.
ಲೈಟ್ ಪೇಸ್ಟ್ ಅಲ್ಲ, ಒಂದೆರಡು ಮಾಡ್ಕೊತೀನಿ ಅಷ್ಟೇ. ಎರಡು ಮಾಡ್ಕೊಂಡ್ರೆ ಸಾಕು.
ತಿನ್ನಪ್ಪ, ತಿನ್ನು. ಚಾಪ್ ಸಖತ್ತಾಗಿದೆ ಅಪ್ಪಿ.
ಅನ್ನದ ಜೊತೆಗಿಂತ ಇದೇ ಚಂದ ಇದೆ.
ಇಲ್ಲ, ಅನ್ನದ ಜೊತೆಗೆ ಚೆನ್ನಾಗಿತ್ತು. ಅದು ಬಿಸಿ ಬಿಸಿ ಅಲ್ಲ, that's why. ಅನ್ನನೂ ಬಿಸಿ, ಸಾರು ಬಿಸಿ ಇತ್ತಲ್ಲ, ಅದೇ ಜಾಸ್ತಿ ಜಾಸ್ತಿ ಗ್ರೇವಿ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ಅದೇ ರೀತಿ ಫೀಲ್ ಆಗುತ್ತೆ.
ತರಲೇಬಾರ್ದು ನನಗೆ.
ತಿನ್ನು ಅವಕಾಡೋ. ಅವಕಾಡೋ ತಿನ್ನು, ಆಮೇಲೆ ತಿನ್ನುವಂತೆ.
ತಿನ್ನೊಂದು ಬೈಟ್.
ನೋಡಿ ಗೈಸ್, ನಾನೇನಾದರೂ ತಿನ್ನಬೇಕು ಅಂದಾಗ ಇವನಿಗೆ ರುಚಿ ಆಗತ್ತೆ. ಅದೇ ನಿನಗೆ ಕೊಡ್ತೀನಿ ಅಂದಾಗ, ಹಾ ಹಾ ಬೇಡ. ನೀನು ಇದನ್ನ ತಿಂದಿದ್ರೆ ಇವತ್ತು ಅವಕಾಡೋ ಬೇಕಾಗೇ ಇರಲಿಲ್ಲ.
ವೇಸ್ಟ್ ಆಗಲ್ಲ ಅಮ್ಮ.
ನಾಳೆ ತಿನ್ಬೋದಿತ್ತು.
ಅದು ವೇಸ್ಟ್ ಆಗುತ್ತೆ.
ಈಗ ಮಿಕ್ಕತ್ತಲ್ಲ, ಅದು ವೇಸ್ಟ್ ಆಯ್ತು.
ಹ್ಞೂ.
ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ನನಗೆ back side, I mean edge ಇರುತ್ತಲ್ಲ, ಅದು ಸಖತ್ ಇಷ್ಟ. ಅದು ಸಖತ್ತಾಗಿರುತ್ತೆ. ನಾ ಬರೀ ಬ್ರೆಡ್ಡೇ ತಿನ್ಕೊಂಡು ಕೂತ್ಬಿಟ್ಟಿರ್ತೀನಿ ಎಷ್ಟೊಂದು ಸಲ. ಅದು ಆಮೇಲೂ.
ಹಾ, ನೀನು ಕ್ಯಾಪ್ಚರ್ ಮಾಡ್ಬೇಕಾ?
ಚಿಂಟು ಚೆನ್ನಾಗಿ ಕಾಣ್ತಾ ಇದೆ ಇವತ್ತು, ಮುದ್ದು ಮುದ್ದಾಗಿ. ಹಂಗೆ ಆ್ಯಕ್ಚುಲಿ ಅದು ಕ್ಲೋಸ್ ಮಾಡ್ಕೊಂಡು ತಿಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ನಾವು ಅವಕಡೋ ಟೋಸ್ಟು ಟಿವಿನಲ್ಲಿ ನೋಡಿದ್ವಲ್ಲ, ಅದೇ ಯಾರೋ ಅಲ್ವೋ, ಅವರು ಟೇಸ್ಟ್ ಮಾಡ್ತಾ ಇದ್ರಲ್ಲ, ಅಲ್ಲಿ ಏನೇನೋ ಡ್ರೈ ಫ್ರೂಟ್ಸು ಎಲ್ಲ ಹಾಕಿದ್ರಲ್ಲ, ಆ ರೀತಿನೂ ತಿನ್ಬೋದು.
ಗೊತ್ತಿಲ್ಲಪ್ಪ.
ನೀನು ನೆಕ್ಸ್ಟ್ ಟೈಮ್ ಅದೇ ಮಾಡಿದ್ರು ಮಾಡ್ತೀಯ, ಹೇಳೋಕ್ಕಾಗಲ್ಲ.
ಪುಡಿ ಏನೂ ಇರಲ್ಲ ಅದರಲ್ಲಿ.
Dry fruits.
ಯಾರು ಹಾಕಲ್ಲ.
ಯಾಕೆ? ಅವರೆಲ್ಲ ಹಾಕಿದ್ರು, ಚೆರ್ರಿ ಹಾಕಿದ್ರು, ಎಲ್ಲ ಹಾಕಿದ್ರು. ನೋಡ್ದೆ ನೀನ್ ಸರಿಗೆ?
ಚೆರಿ ಒಂದೇ.
ಗೈಸ್, ಚಿಂಟು ನೋಡಿ, ಸರ್ಫ್ ವಾಟರ್ ಜೊತೆ ಆಟ ಆಡ್ತಾ ಇದ್ದಾನೆ.
ಏ ಹೋಗಮ್ಮ, ನಾನೆಲ್ಲ ಆಟ ಆಡ್ತೀನಿ.
ಕೈ ನೋಡು, ನಿನ್ ಕೈ ಅಲ್ಲೇ ಗೊತ್ತಾಗಲ್ಲ. ಹಾ, ನೀವು ಕಾನ್ ಚೀಟ್. ಇದು ಚಿಕ್ಕ ಮಕ್ಳಲ್ಲಿ ಎಷ್ಟು ಚಂದ ಆಟ ಆಡ್ತಾ ಇದ್ನಂತೆ. ಬಿಡ್, ಸಾಕು ಸಾಕು, ಕೈ ತೊಳ್ಕೊಂಡು.
ನೀನ್ ಆಯ್ತು, ನೀನ್ ಆಫ್ ಮಾಡಿ ನೀನು ಸ್ವಲ್ಪ ಹೊತ್ತು.
ಚಿಂಟು ಅವ್ರ ಪಾಪ ಔಟ್ ಆಫ್ ಸ್ಟೇಷನ್ ಹೋಗ್ತಾ ಇದ್ದ. ಸೊ ಹಾಗಾಗಿ ಅವನದು ಪಿಲ್ಲೋನ ವಾಶ್ ಮಾಡೋಣ ಅಂದ್ಕೊಂಡು ಅಲ್ಲಿ ಸರ್ಫ್ ವಾಟರ್ಗೆ ಹಾಕಿ ಇಲ್ಲೇ ಬಿಸಿನೀರಲ್ಲಿ ಎಲ್ಲ ಕ್ಲೀನಾಗಿ ವಾಶ್ ಮಾಡೋಣ ಅಂದ್ಕೊಂಡು ಅದು ಮಾಡ್ತಾ ಇದ್ವು. ಆ್ಯಂಡ್ ಅದೆಲ್ಲ ಮಾಡಿ ಆಯಿತು. ಸೊ ಇವಾಗ ಕಾಫಿ ಮಾಡ್ಕೊಂಡು ಕುಡಿಯೋಣ ಬಿಸಿ ಬಿಸಿಗೆ ಅಂದ್ಬಿಟ್ಟು ಬಂದಿದ್ದೀನಿ ಗೈಸ್. ಯಾಕೆಂದರೆ ಚಿಂಟುಗೆ ಸ್ನ್ಯಾಕ್ಸ್ ಕೊಡೋ ಅರ್ಜೆಂಟಲ್ಲಿ ನಾನು ಕಾಫಿ ಮಾಡ್ಕೊಂಡಿರಲಿಲ್ಲ. ಅವನು ಸ್ನ್ಯಾಕ್ಸ್ ತಿಂದು ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟು ಎಲ್ಲ ಬಂದುಬಿಟ್ಟು ಈಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಹೇಗೆ ಅನ್ನಿಸ್ತು ಅಂತ ನೀವೇ ಹೇಳಬೇಕು. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ? ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys, stay tune, ಎಲ್ಲೂ ಹೋಗಬೇಡಿ.